ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Uber ಪ್ರಯಾಣಿಕರೇ, ನಿಮ್ಗಿಲ್ಲಿದೆ ಒಂದು ಗುಡ್ ನ್ಯೂಸ್. ಅದೇನಪ್ಪಾ ಅಂದ್ರೆ ಊಬರ್ನಿಂದ ಪ್ರಯಾಣಿಕರಿಗೆ ಪಾಸ್ ಸೇವೆ ಶುರು. ಹೌದು, ಆಪ್ ಆಧಾರಿತ ಕ್ಯಾಬ್ ಸೇವೆ ನೀಡುವ Uber ಸಂಸ್ಥೆ ಭಾರತದ ನಾಲ್ಕು ಮೆಟ್ರೋ ನಗರಗಳಲ್ಲಿ ಪ್ರಾಯೋಗಿಕ ಸೇವೆಯನ್ನ ಆರಂಭಿಸಿದೆ. ಈ ನಾಲ್ಕು ನಗರಗಳಲ್ಲಿ Uber ಪಾಸ್ ಸೇವೆಯನ್ನ ಶುರು ಮಾಡೋದಾಗಿ ಘೋಷಣೆ ಮಾಡಿದೆ. ಆರಂಭಿಕ ಹಂತದಲ್ಲಿ Delhi, Mumbai, Chennai ಹಾಗೂ Kolkota ದಲ್ಲಿ ಮಾತ್ರ Uber ಪಾಸ್ ಸಿಗಲಿದೆ. ಪ್ರಯಾಣಿಕರ ಪ್ರತಿಕ್ರಿಯೆ ನೋಡಿಕೊಂಡು ಇನ್ನಷ್ಟು ನಗರಗಳಿಗೆ ವಿಸ್ತರಿಸಲಾಗುವುದು ಅಂತ Uber ಹೇಳಿದೆ. ಇನ್ನು Uber ಪಾಸ್ ಹೊಂದಿದವರಿಗೆ ಕೆಲವೊಂದು ವಿಶೇಷ ಸೌಲಭ್ಯ ಕೂಡ ಸಿಗತ್ತೆ. Uber ಪಾಸ್ ಹೊಂದಿದವರಿಗೆ ಒಳ್ಳೆ ರೇಟಿಂಗ್ ಪಡೆದ ಚಾಲಕರು ಲಭ್ಯರಾಗಲಿದ್ದಾರೆ. ಹಾಗೆ ಪ್ರಯಾಣದ ಶುಲ್ಕದಲ್ಲಿ ರಿಯಾಯಿತಿ, ಪ್ರಯಾಣ ರದ್ದುಪಡಿಸಿದ್ರೆ ವಿಧಿಸುವ ಶುಲ್ಕದಲ್ಲಿ ರಿಯಾಯಿತಿ ಸೇರಿದಂತೆ ಅನೇಕ ಸೌಲಭ್ಯ ಸಿಗಲಿದೆ ಅಂತ Uber India ಪ್ರಧಾನ ವ್ಯವಸ್ಥಾಪಕ ಶೈಲೇಶ್ ತಿಳಿಸಿದ್ದಾರೆ. ಸೊ ಕೇಳಿಸ್ಕೊಂಡ್ರಲ್ಲ, ಇನ್ನೊಂದ್ ಸ್ವಲ್ಪ ದಿನದಲ್ಲಿ ನಿಮ್ಗೆ Uber ಪಾಸ್ ಸಿಗತ್ತೆ. ಸೊ ಆರಾಮಾಗಿ ನೀವು Uber ಅಲ್ಲಿ ಟ್ರಾವೆಲ್ ಮಾಡಬಹುದು. ಅಂಡ್ ಒಂದ್ ಅಡ್ವಾಂಟೇಜ್ ಏನಪ್ಪಾ ಅಂದ್ರೆ ಒಳ್ಳೆ ರೇಟಿಂಗ್ಸ್ ಇರೋ ಡ್ರೈವರ್ಸ್ ಸಿಗ್ತಾರೆ, ಜೊತೆಗೆ ಟ್ರಾವೆಲ್ ಫೇರ್ ಅಲ್ಲಿ ಡಿಸ್ಕೌಂಟ್ ಇರುತ್ತೆ. ಹಾಗೆ ಬೈ ಚಾನ್ಸ್ ಏನಾದ್ರೂ ನೀವು ರೈಡ್ ಕ್ಯಾನ್ಸಲ್ ಮಾಡಿದ್ರೆ ಅದರಲ್ಲಿ ಕೂಡ ಡಿಸ್ಕೌಂಟ್ ಇರುತ್ತೆ. ಸೊ ಇದೊಂಥರ ಒಳ್ಳೆ ಫೆಸಿಲಿಟೀಸ್ ಅಂತಾನೆ ಹೇಳ್ಬೋದು. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೇನಾದ್ರೂ ಇದ್ರ ಬಗ್ಗೆ ಕಾಮೆಂಟ್ ಮಾಡ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.